ರಾಜಕಾರಣಕ್ಕಾಗಿ ತಮ್ಮ ಹೆಸರಿನ ರಾಮನನ್ನ ಕಡೆಗಣಿಸಿದ್ರು. ಹಾಗೆಯೇ ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಹೋಗುತ್ತೇನೆ ಅಂದಿದ್ರು. ರಾಜಕಾರಣಕ್ಕಾಗಿ ತಮ್ಮ ಹೆಸರನ್ನ ಹೆಸರಿನಲ್ಲಿ ರಾಮನನ್ನ ಕಡೆಗಣಿಸಿದ್ರು. ಸಿದ್ದರಾಮಯ್ಯನವರು ಇಪ್ಪತ್ತೆರಡರ ನಂತರ ಹೋಗುತ್ತೇನೆ ಅಂದಿದ್ರು. ಈಗ ಮತ್ತೆ ಬೇರೆ ಮಾತನಾಡ್ತಾ ಇದ್ದಾರೆ, ಗೊಂದಲದಲ್ಲಿ ಸಿಲುಕಿದ್ದಾರೆ. ಆತ್ಮಸಾಕ್ಷಿ ಹೋಗಬೇಕು ಅಂದ್ರೆ ಪಕ್ಷದ ವರಿಷ್ಠರು ಬೇಡ ಅಂತಾರೆ. ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಬಸವರಾಜ್ ಬೊಮ್ಮಾಯಿ ಅವರು ಕೊಟ್ಟಿರುವಂತ ಹೇಳಿಕೆ. ಸದ್ಯ ರಾಮ ಮಂದಿರ ವಿಚಾರದಲ್ಲಿ ದೊಡ್ಡ ಮಟ್ಟದ ಜಟಾಪಟಿ ಆಗ್ತಾ ಇದೆ. ಅದು ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ. ಸಿದ್ದರಾಮಯ್ಯನವರಿಗೆ ತಿರುಗೇಟು ಕೊಡುವಂತ ಕೆಲಸವನ್ನ ಇಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ್ ಬೊಮ್ಮಾಯಿ ಅವರು ಮಾಡಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಹುಬ್ಬಳ್ಳಿ ಜಿಲ್ಲೆಯ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಲ್ಮೇಶ್, ಒಂದು ಕಡೆಯಲ್ಲಿ ರಾಮ ಮಂದಿರ ವಿಚಾರದಲ್ಲಿ ಕಾಂಗ್ರೆಸ್ ಹಾಗೆಯೇ ಬಿಜೆಪಿ ನಡುವೆ ದೊಡ್ಡ ಮಟ್ಟದ ಜಟಾಪಟಿ ನಡೀತಾ ಇದೆ. ಈ ನಡುವೆ ಬೊಮ್ಮಾಯಿ ಅವರು ಕೂಡ ಮಾತನಾಡಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಯಾವ ರೀತಿಯಾಗಿ ವಾಗ್ದಾಳಿ ನಡೆಸಿದ್ರು?
ಇವತ್ತು ಹುಬ್ಬಳ್ಳಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಗಂಭೀರವಾದ ಹೇಳಿಕೆ ಕೊಟ್ಟಿದ್ದಾರೆ. ಯಾಕಂದ್ರೆ ರಾಮ ಮಂದಿರ ಇಶ್ಯೂವನ್ನ ಸಾಕಷ್ಟು ರೀತಿಯ ಗೊಂದಲ ಮತ್ತು ಆರೋಪ ಪ್ರತ್ಯಾರೋಪವನ್ನಾಗಿ ಬಳಸಿಕೊಳ್ಳಲಾಗ್ತಿದೆ ಉಭಯ ಪಕ್ಷಗಳು. ಈಗಾಗಲೇ ಬಸವರಾಜ ಬೊಮ್ಮಾಯಿ ಅವರು ಸಹ ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈಗಲಾದರೂ ತಡವಾಗಿ ಆದ್ರೂ ಬುದ್ಧಿ ಬಂದಿದೆ ಎಂಬ ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಹೆಸರಿನಲ್ಲೇ ರಾಮ ಇದ್ದಾನೆ, ಅಧಿಕಾರಕ್ಕಾಗಿ ರಾಜಕಾರಣಕ್ಕಾಗಿ ತಮ್ಮ ಹೆಸರಿನಲ್ಲಿ ಹೆಸರಿನಲ್ಲಿದ್ದ ರಾಮನನ್ನ ಇವರು ಕಡೆಗಣಿಸಿದ್ದರು, ಉದ್ದೇಶಪೂರ್ವಕವಾಗಿ ಕಡೆಗಣಿಸಿದ್ದರು. ಆದ್ದರಿಂದ ಇಪ್ಪತ್ತೆರಡರ ನಂತರ, ಜನವರಿ ಇಪ್ಪತ್ತೆರಡರ ನಂತರ ಹೋಗುತ್ತೇನೆ ಅಂದಿದ್ದರು. ಈಗ ಮತ್ತೆ ಬೇರೆ ಮಾತನಾಡ್ತಿದ್ದಾರೆ. ಅವರು ಗೊಂದಲದಲ್ಲಿ ಈಗ ಸೇರ್ಕೊಂಡಿದ್ದಾರೆ. ಎಲ್ಲ ಒಂದ್ ಕಡೆ ಸಾಕಷ್ಟು ರೀತಿಯ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ. ಅವರ ಇಡೀ ಹೇಳಿಕೆಗಳು ನೋಡಿದ್ರೆ ಎಲ್ಲ ಒಂದ್ ಕಡೆ ಆ ಒಂದು ರಾಮ ಮಂದಿರ ಇಶ್ಯೂದಲ್ಲಿ ತಮ್ಮದೇ ಆದಂತ ಹೇಳಿಕೆಗಳನ್ನ, ತಮ್ಮದೇ ಆದ ನಿಲುವುಗಳನ್ನ ಸ್ಪಷ್ಟಪಡಿಸಲು ಹಿಂದೇಟ್ ಹಾಕ್ತಿದ್ದಾರೆ ಎಂಬ ಹೇಳಿಕೆಯನ್ನ ಬಸವರಾಜ ಬೊಮ್ಮಾಯಿ ಕೊಟ್ಟಿದ್ದಾರೆ. ಈಗ ಆತ್ಮಸಾಕ್ಷಿಯಾಗಿ ಹೋಗ್ಬೇಕು ಅನ್ಸುತ್ತೆ, ಪಕ್ಷದ ವರಿಷ್ಠರು ಬೇಡ ಅಂತಾರೆ ಅಂದ್ರೆ ಏ ಏನ್ ಅನ್ಸುತ್ತೆ ಅವರ ಹೇಳಿಕೆಯಿಂದ ಅಂದ್ರೆ ಒಂದ್ ರೀತಿ ಎಲ್ಲೋ ತಮ್ಮ ಆತ್ಮಸಾಕ್ಷಿ ವಿರುದ್ಧ ಅವರು ಸಿದ್ದರಾಮಯ್ಯ ನಡ್ಕೊಳ್ತಿದ್ದಾರೆ ಎಂಬ ಗೊಂದಲಮಯ ಹೇಳಿಕೆಗಳನ್ನ ಸಿದ್ದರಾಮಯ್ಯ ಕೊಡ್ತಿದ್ದಾರೆ ಎಂಬ ಮಾತನ್ನ ಬಸವರಾಜ ಬೊಮ್ಮಾಯಿ ನೀಡಿದ್ದಾರೆ. ಸಂಪತ್.
Thank you Kalmesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.